ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾ ಇದೆ, ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾವನ್ನು ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಕೇವಲ ನಾಲ್ಕು ಇಲ್ಲ ಒಂದು ಐದು ದಿನಗಳ ಕಾಲ ಶೂಟಿಂಗ್ ಬ್ಯಾಲೆನ್ಸ್ ಇದೆ. ಅದಕ್ಕೆ ನಮ್ಮ ಸುಮನ್ ಸಾರ್ ಅವರು ಬರಬೇಕು, ಅವರ ಡೇಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಹೀರೋಯಿನ್ ತಂದೆ ಪಾತ್ರದಲ್ಲಿ ಅವ್ರನ್ನ ಮಾಡಿಸ್ಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ಈಗಾಗಲೇ ಬಾಹುಬಲಿಯ ಕಾಲಿಕೆಯ ಪ್ರಭಾಕರ್ ಸಾರು ಒಂದು ನಾಲ್ಕು ದಿನಗಳ ಕಾಲ ಅವರ ಪಾತ್ರವನ್ನು ಮುಗಿಸ್ಕೊಂಡು ಹೋದರು. ಇದೇ ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರದಲ್ಲಿ ಥ್ರಿಲ್ಲರ್ ಮಂಜು ಮಾಸ್ಟ್ರು ಕ್ಯಾರೆಕ್ಟರ್ನ ಮಾಡಿದ್ರು. ಅವರ ವೈಫಾಗಿ ಭವ್ಯ ಮೇಡಮ್ ಕ್ಯಾರೆಕ್ಟರ್ ಮಾಡಿದ್ರು. ಇದರಲ್ಲಿ ಹೀರೋ ಆಗಿ ಒಲವೇ ಮಂದಾರ ಟು ಮತ್ತು ಕಮರಟೋ ಚೆಕ್ ಪೋಸ್ಟ್ ಅಂತ ಸಿನಿಮಾಗಳನ್ನು ಮಾಡಿದ್ದ ಹೀರೋ ಸನತ್ ಅವರು ಹೀರೋ ಆಗಿ ನಟಿಸಿದ್ರು. ಸಹನಾ ಚಂದ್ರಶೇಖರ್ ಅಂತ ಲಂಕಾಸುರ, ಗುಲಾಲಿ ಸಿನಿಮಾಗಳನ್ನು ಮಾಡಿದ ಸಹನಾ ಚಂದ್ರಶೇಖರ್ ಅವರು ಇದರಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ರು. ಇನ್ನು ಹಲವಾರು ಜನ ಹೊಸಬರು, ಸುಮಾರು ಒಂದು ಅರವತ್ತು ಮಂದಿ ಹೊಸಬರಿಗೆ ಈ ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಂತಾಯಿತು. ಜೊತೆಗೆ ನಿಮಗೆಲ್ಲ ಗೊತ್ತೇ, ಇದು ಒಂದು ಕ್ರೌಡ್ ಫಂಡಿಂಗಲ್ಲಿ ಮಾಡಿದಂಥ ಒಂದು ಸಿನಿಮಾ. ಏನಪ್ಪ ಅಂತಂದರೆ, ಫಸ್ಟು ಒಂದು ಮೂವತ್ತ್ಮೂರು ಸಾವಿರ ರೂಪಾಯಿ ಮೂವತ್ತ್ಮೂರು ಸಾವಿರ ರೂಪಾಯಿ ಹಾಕ್ಕೊಂಡು ಟೋಟಲಿ ಒಂದು ಮೂವತ್ತು ಜನ ಸೇರಿ ಒಂದು ಚಿಕ್ಕ ಬಜೆಟಲ್ಲಿ ಮಾಡೋಣ ಅಂತ ಹೊರಟ್ವಿ. ನಮಗೆ ಸುಮಾರು ಒಂದು ಆಗಾಗಲೇ ಹದಿನಾರು ಮಂದಿ, ಹದಿನಾರು ಶೇರ್ಸು ಒಗ್ಗೂಡಿತ್ತು, ಹದಿನಾರು ಮಂದಿ. ಅಂಥ ಮೂಮೆಂಟಲ್ಲಿ ಇನ್ನೂ ಒಂದು ಹದಿನಾರು ಮಂದಿ ಬೇಕಾಗಿತ್ತು. ಅಂಥ ಸಮಯದಲ್ಲಿ ನಾಗರಾಜ್ ರೆಡ್ಡಿ ಅಂತ ಒಬ್ಬ ಆತ್ಮೀಯರು ಪರಿಚಯ ಆದರು. ಫಸ್ಟ್ ಸ್ಟಾರ್ಟಿಂಗ್ ನಂದು ಒಂದು ಶೇರ್ ಇರಲಿ ಅಂತ ಅವರು ಹಾಕಿ ಹೊರಟೋಗಿದ್ರು. ಆ ನೆಕ್ಸ್ಟು ಅವ್ರ ಮನಸ್ಸಿಗೆ ಏನನ್ನಿಸ್ತೋ ಏನೋ, ಇನ್ನು ಮಾಡೋದು ಮಾಡ್ತೀಯ, ಒಂದು ಅದ್ಭುತವಾಗಿ ಮಾಡು, ಹೊಸಬನ್ನ ಹಾಕೊಂಡು ಮಾಡೋ ಬದಲು ಒಂದು ಸೀನಿಯರ್ ಆರ್ಟಿಸ್ಟ್ನೆಲ್ಲ ಮಿಕ್ಸ್ ಮಾಡಿ ಮಾಡು, ಚೆನ್ನಾಗಿ ಮಾಡೋಣ ಅಂತ ಹೇಳಿ ಹೇಳಿ ಸಂಪೂರ್ಣ ಜವಾಬ್ದಾರಿಯನ್ನು ಅವರೇ ಹೊರಿಸ್ಕೊಂಡ್ರು. ಆಗಲೇ ಏನು ಹೊಸಬನ್ನ ಹಾಕ್ಕೊಂಡು ಬರೀ ಹತ್ತು ಲಕ್ಷದಲ್ಲಿ ಮಾಡೋಣ ಅಂತ ಹೊರಟಂಥ ಸಿನಿಮಾ ಹಿರಿಯ ಕಲಾವಿದನ್ನೆಲ್ಲ ಸೇರಿಸಿ first stunt and choreography, dance ಮತ್ತು ಸ್ಟಂಟ್ಸ್ ನಾನೇ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಯಾಕಂತಂದರೆ ಹಿಂದೆ ರುದ್ರಾಕ್ಷ ಪ್ರಮುಖ ಸಮೇತ ಒಂದು ಫೈಟ್ ನಾನು ಮಾಡಿದ್ದೆ, ಮೋಕ್ಷಮ್ ಅನ್ನೋ ಒಂದು ಫೈ ಸಿನಿಮಾ ಸಮೇತ ಸ್ಟಂಟ್ ಮತ್ತು ಕೊರಿಯೋಗ್ರಫಿ ನಾನೇ ಮಾಡಿದ್ದೆ. ಒಂದು ಸಾಂಗು ಡ್ಯಾನ್ಸ್ ಮಾಸ್ಟರ್ನ ಕರೆಸಿ ಮಾಡಿದ್ವಿ. ನಮ್ಮ ಹೀರೋ ಆ್ಯಂಡ್ ಪ್ರೊಡ್ಯೂಸರ್ಗೆ ನಾನು ಮಾಡಿದ ಕೊರಿಯೋಗ್ರಫಿನೇ ಅವ್ರಿಗೆ ಇಷ್ಟ ಆಯಿತು. ಹಾಗಾಗಿ ನಾನೇ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ನಾಗರಾಜ್ ರೆಡ್ಡಿ ಅವರು ಸಿಕ್ಕಿದ ನಂತರ ಅದ್ಭುತವಾಗಿ ತುಂಬ ದೊಡ್ಡ ಸಿನಿಮಾ ಒಂದು, ಯಾರೋ ಹೇಳಿದ್ರಂತೆ ಅವರಿಗೆ, ಸಾರ್ ಅವ್ರು ಚಿಕ್ಕ ಸಿನಿಮಾ ಎಲ್ಲ ಮಾಡ್ತಿರೋದು, ದೊಡ್ಡ ಕಮರ್ಷಿಯಲ್ ಸಿನಿಮಾ ಮಾಡ್ತಿದ್ದಾರೆ ಅಂಥೇಳಿ ಅವರಿಗೆ. ಅದಕ್ಕೆ ಅವರೇ ಸೂತ್ರಧಾರರು ಅಂತ ಅವ್ರಿಗೆ ಇನ್ನೊಬ್ಬರಿಗೆ ಗೊತ್ತಿಲ್ಲ. ಹಾಗಾಗಿ ಒಂದು ಒಳ್ಳೆ ಸಿನಿಮಾ ಆಗಿ ಮೂಡಿ ಬರ್ತಾಯಿತ್ತು. ಒಂದು ಫೋರ್ ಫೈವ್ ಡೇಸ್ ಇದೆ, ಮುಗಿಸ್ಕೊಳ್ತೀವಿ. ಆ ಗ್ಯಾಪಲ್ಲಿ ಬಹಳಷ್ಟು ಜನ ನನಗೆ ವಾಟ್ಸಪ್ಪಲ್ಲಿ ಮತ್ತು ಲಾಸ್ಟ್ ಟೈಮ್ ಒಂದು ವರ್ಕ್ಶಾಪ್ ಮಾಡಿದಾಗ, ಸಾರ್ ಈ ವರ್ಕ್ಶಾಪ್ ಮಿಸ್ ಮಾಡ್ಕೊಂಡ್ವಿ, next cinema script writing workshop ಯಾವಾಗ ಯಾವಾಗ ಅಂತ ಕೇಳಿದರು. ಹಾಗಾಗಿ ಒಂದು ಸಿನಿಮಾ ಸ್ಕ್ರಿಪ್ಟ್ ರೈಟಿಂಗ್ ವರ್ಕ್ಶಾಪನ್ನು ಮಾಡೋಣ ಅಂತ ನಿರ್ಧಾರ ಮಾಡಿ ಇದೇ ಹನ್ನೆರಡನೇ ತಾರೀಕು ಭಾನುವಾರ, ಯಾಕಂದರೆ ಭಾನುವಾರ ಬಹಳಷ್ಟು ಮಂದಿಗೆ ಒಂದು ರಜಾ ಸಿಗ್ಬೋದು ಅನ್ನೋ ಒಂದು ಕಾರಣದಿಂದ ಭಾನುವಾರ ನಾನು ಆ ವರ್ಕ್ಶಾಪನ್ನು ಇಟ್ಕೊಳ್ತಾ ಇದ್ದೀನಿ. ಇದು ಬೆಂಗಳೂರು ರೂರಲ್ ಡಿಸ್ಟಿಕ್ಕು ಹೊಸಕೋಟೆಯಲ್ಲಿ ನಡೆಯುತ್ತೆ, ಸ್ನೇಹಾಲಯಮಲ್ಲಿ ನಡೆಯುತ್ತೆ ಇದು. ಬೆಳಗ್ಗೆ ಅಂದರೆ ಒಂದು ದಿನ ಮಾತ್ರ ಇದು ವರ್ಕ್ಶಾಪು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆದರೆ ಸಂಜೆ ಐದು ಗಂಟೆವರೆಗೂ ಈ ವರ್ಕ್ಶಾಪ್ ಇರುತ್ತೆ. ಸರ್, ಆ ಒಂದು ದಿನದಲ್ಲಿ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆ ಒಳಗಡೆ ನಾವು ಕಲ್ತು ಬಿಡ್ಬೋದಾ ಅಂತಂದರೆ ಖಂಡಿತವಾಗಲೂ ನೀವು ಪರ್ಫೆಕ್ಟ್ ಒಂದು ಬೌಂಡೆಡ್ ಸ್ಕ್ರಿಪ್ಟನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಈಸಿಯಾಗಿ ನಿಮಗೆ ನಾನು ಕಲಿಸಬಲ್ಲೆ. ಒಂದು. ಎರಡನೇದಾಗಿ ಓನ್ಲಿ ಸ್ಕ್ರಿಪ್ಟೇ ಅಲ್ಲ, ನಿಮಗೆ ಬಜೆಟ್ ಶೀಟ್ ತಯಾರು ಮಾಡೋಂಥದ್ದು, ಶಾರ್ಟ್ ಡಿವೈಡ್ ಮಾಡೋವಂಥದ್ದು, ಕ್ಯಾಮ್ರಾ ಹ್ಯಾಂಗಲ್ಸನ್ನು ಪ್ರತಿಯೊಂದನ್ನು ನಾನು ಈ ವರ್ಕ್ಶಾಪಲ್ಲಿ ನಾನು ಕಲಿಸ್ಕೊಡ್ಬಲ್ಲೆ. ಯಾಕಂತಂದರೆ ಹಿಂದೆ ನಮ್ಮಲ್ಲಿ ಸುಮಾರಷ್ಟು ಜನ ವಿದ್ಯಾರ್ಥಿಗಳು, ಸುಮಾರು ಒಂದು ಆರು ವರ್ಕ್ಶಾಪ್ಸನ್ನು ನಾನು ಮಾಡಿದೆ. ಆರು ವರ್ಕ್ಶಾಪ್ಸ್ಗೆ ಬಂದಂಥ ವಿದ್ಯಾರ್ಥಿಗಳು ಎಲ್ಲವನ್ನು ಕಲಿತು ಆಲ್ರೆಡಿ ಅವರವರು ಒಂದು ಶಾರ್ಟ್ ಮೂವೀಸ್ನಿಂದ ಒಂದು ಪ್ರಯೋಗಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಕಲಿಸಬಲ್ಲೆ. ಜೊತೆಗೆ ಒಂದು ಲಾಸ್ಟ್ ಒಂದು ವರ್ಕ್ಶಾಪ್ ಮಾಡಿದಾಗ ಬಂದಂಥ ವಿದ್ಯಾರ್ಥಿಗಳೇ ಸೇರಿ ಈಗ ಏನು ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾ ಪ್ಲಾನ್ ಮಾಡ್ತೀವಿ, ಇದಕ್ಕೆ ಸುಮಾರು ನಾಲ್ಕು ಜನ ವಿದ್ಯಾರ್ಥಿಗಳು ಸಪೋರ್ಟ್ ಮಾಡಿದ್ರು. ಈ ಸಿನಿಮಾ ಪ್ರಾರಂಭ ಆಗಿದ್ದು ಅವರಿಂದನೇ ಅಂತ ಹೇಳ್ಬೋದು. ಹಾಗಾಗಿ ಏನಪ್ಪ ಅಂತಂದರೆ ಈ ವರ್ಕ್ಶಾಪನ ಒಂದು ಪ್ರಯೋ ಒಂದು ಉಪಯೋಗವನ್ನು ಆಸಕ್ತಿ ಇರೋರು ಯಾರಾದರೂ ಪಡೆದುಕೊಳ್ಬಹುದು. ಈ ವಿಡಿಯೋ ನೋಡಿದವರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿದಾಗ ನಿಮ್ಮ ವಾಟ್ಸಪ್ ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಸ್ಟೇಟಸ್ಗಳಲ್ಲಿ, ಫೇಸ್ಬುಕ್ಕಲ್ಲಿ ಈ ವಿಡಿಯೋನ ಶೇರ್ ಮಾಡಿದಾಗ ಈ ಸಿನಿಮಾ ಸ್ಕ್ರಿಪ್ಟ್ ಬರೆಯೋ ಆಸಕ್ತಿ, ಅಂದರೆ ಬರಿಬೇಕು, ಹೇಗೆ ಏನು ಕಲಿಬೇಕಲ್ವಾ, ಆಲ್ಮೋಸ್ಟ್ ಎಲ್ರಿಗೂ ಸ್ಕ್ರಿಪ್ಟ್ ಹೀಗೆ ಬರೆಯೋದು ಅಂತ ಗೊತ್ತಿರುತ್ತೆ. ಆದರೆ ಆ ಗೊತ್ತಿರೋದನ್ನು ಇದು ಪರ್ಫೆಕ್ಟಾ ಅಲ್ವಾ, ಆ ಕಥೆಯನ್ನು ಒಂದು ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ, ಆ ಕಥೆಯನ್ನು ಒನ್ಲೈನ್ ಮಾಡೋದು ಹೇಗೆ, ಆ ಒನ್ಲೈನನ್ನು ಸ್ಕ್ರಿಪ್ಟ್ ಮಾಡೋದು ಹೇಗೆ, ಆ ಸ್ಕ್ರಿಪ್ಟಲ್ಲಿ ಶಾರ್ಟ್ ಡಿವೈಡ್ ಮಾಡೋದು ಹೇಗೆ, ಟೋಟಲಿ ಒಂದು ಬೌಂಡೆಡ್ ಸ್ಕ್ರಿಪ್ಟ್ ತಯಾರು ಮಾಡೋದು ಹೇಗೆ ಅನ್ನೋದನ್ನು ನಾನು ಈ ವರ್ಕ್ಶಾಪಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ. ಈ ವರ್ಕ್ಶಾಪ್ನ ಒಂದು ಪ್ರಯೋಗವನ್ನು ಬಹಳಷ್ಟು ಜನರಿಗೆ ಸಿಗಲಿ ಅನ್ನೋದು ನನ್ನ ಆಸೆ. ಆಮೇಲೆ ಸರ್ ಇಷ್ಟೆಲ್ಲ ಕಲಿಸ್ಕೊಡ್ತೀರಲ್ಲ, ಫೀಸ್ ಏನಿದೆ ಅಂತ ನೀವು ಕೇಳ್ಬೋದು. ಅದನ್ನು ಸಮೇತ ಡೈರೆಕ್ಟಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ನೂರು ರೂಪಾಯಿನ ನಾನು ಫೀಸ್ ತಗೊಳ್ತೀನಿ. ಮಧ್ಯಾಹ್ನ ಊಟ ನಮ್ಮದೇ ಇರುತ್ತೆ. ಮಧ್ಯ ಮಧ್ಯದಲ್ಲಿ ಒಂದು ಕಾಫಿ, ಟೀ, ಬಿಸ್ಕೆಟ್ ಅದು ಸಮೇತ ನಾವು ನೀಡ್ತಾ ಇದ್ದೀವಿ. ಅಂದರೆ ಆ ಎರಡು ಸಾವಿರದ ನೂರು ರೂಪಾಯಿನಲ್ಲಿ ಜೊತೆಗೆ ಇದೇ ಮುಗಿಲ ಮಲ್ಲಿಗೆ ಸಿನಿಮಾ ಕಂಪ್ಲೀಟ್ ಆ ಕೊನೆಯ ದಿನ ಕುಂಬಳಕಾಯಿ ಹೊಡೆಯೋ ದಿನ ಎಲ್ಲರನ್ನ ಬರಿ ಮಾಡಿಕೊಂಡು ಆವತ್ತು ಕುಂಬಳಕಾಯಿ ಹೊಡೆಯೋ ದಿನ ಎಲ್ಲರನ್ನ ಬರಮಾಡಿಕೊಂಡು, ಏನು ಈ ಶಿಬಿರದಲ್ಲಿ ಭಾಗವಹಿಸಿ ಎಲ್ಲರನ್ನ ಬರಮಾಡಿಕೊಂಡು ಒಂದು ಹ್ಯಾಪಿಯಾಗಿ ಆ ಸಿನಿಮಾಗೆ ಒಂದು ಕುಂಬಳಕಾಯಿ ಹೊಡೆದು ಸರ್ಟಿಫಿಕೇಟನ್ನು ಎಲ್ಲರೂ ಹಂಚಿಕೊಳ್ಳೋಣ. ಜೊತೆಗೆ ಈ ಹಿಂದೆ ನಾಲ್ಕು ಶಿಬಿರಗಳನ್ನು ಮಾಡಿದ್ದೆ. ಆ ನಾಲ್ಕು ಶಿಬಿರದ ವಿದ್ಯಾರ್ಥಿಗಳಿಗೂ ಸಮೇತ ನಾನು ಸರ್ಟಿಫಿಕೇಟನ್ನು ಇಶ್ಯೂ ಮಾಡಿರಲಿಲ್ಲ. ಯಾಕಂತಂದರೆ ಈ ಥರದ್ದು ಯಾವುದೋ ಒಂದು ಒಳ್ಳೆಯ ದಿನ ಬರಲಿ, ಆ ದಿನ ಇಶ್ಯೂ ಮಾಡೋಣ. ಸುಮ್ಮನೆ ಅವತ್ತು ವರ್ಕ್ಶಾಪ್ ಮಾಡಿಬಿಟ್ಟು ಯಾರನ್ನೋ ಒಬ್ಬನ ಗೆಸ್ಟನ್ನು ಕರೆದುಬಿಟ್ಟು ತಗೊಳಪ್ಪ ಅಂತ ಹೋಗಿ ಕಳಿಸ್ಬಿಡೋದು ಎಷ್ಟೋ ಈಸಿ. ಆದರೆ ಅದು ಒಂದು ಮಹತ್ವದ ದಿನ ಒಂದು ಆಗಿರಬೇಕು. ಅಂಥ ದಿನ ಅವ್ರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡಿದಾಗ ಅವ್ರಿಗೊಂದು ನೆನಪು. ಬಟ್ ಸರ್ಟಿಫಿಕೇಟ್ನಿಂದ ಇವತ್ತು ಯಾವುದೋ ಕಾರ್ಯಗಳಾಗೋದಿಲ್ಲ ಬಿಡಿ. ಯಾಕಂತಂದರೆ ಯಾವುದೇ ನಮ್ಮ ಮಾರ್ಕ್ಸ್ ಕಾರ್ಡ್ಗಳ ಥರ ಅಲ್ಲ. ಇವಾಗ ಯಾವುದಾದ್ರೂ ಒಂದು ಉದ್ಯೋಗ ಬೇಕಾದ್ರೆ ನೀವು ಮಾರ್ಕ್ಸ್ ಕಾರ್ಡ್ ಕಳಿಸಿ ಇದೆಲ್ಲ ಕೇಳ್ತಾರೆ. ಆದರೆ ಸಿನಿಮಾ ವಿಷಯಕ್ಕೆ ಬಂದಾಗ ಸರ್ಟಿಫಿಕೇಟ್ಗಳು ಯಾವುದು ಕೆಲಸ ಮಾಡೋದಿಲ್ಲ. ನಿಮ್ಮ ಒಂದು ಟ್ಯಾಲೆಂಟು, ನಿಮ್ಮ ಒಂದು ಕ್ರಿಯೇಟಿವಿಟಿ. ಸರ್ಟಿಫಿಕೇಟ್ ತೋರಿಸ್ಬಿಟ್ಟು ಸರ್ ನಾನು ಇನ್ಸ್ಟಿಟ್ಯೂಟ್ನಲ್ಲಿ ಟ್ರೈನಿಂಗ್ ತಗೊಂಡಿದ್ದೀನಿ, ನನಗೆ ನೀವು ಪ್ರೊಡ್ಯೂಸ್ ಮಾಡಿ ಅಂತಂದರೆ ಯಾವ ಪ್ರೊಡ್ಯೂಸರು ಮಾಡೋದಿಲ್ಲ. ಆದರೆ ನೀವು ಹೇಳೋ ಕತೆ, ಯಾವ ರೀತಿ ಬಿಸ್ನೆಸ್ ಮಾಡಿಕೊಡ್ತೀರಿ ಅನ್ನೋ ಥಾಟ್ಸ್ ಇದೆಯಲ್ಲ, ಈ ಥಾಟ್ಸು ನಿಮ್ಗೆ ಅವಕಾಶವನ್ನು ಮಾಡಿಕೊಡುತ್ತೆ. ಸರ್ ನಾನು ಸರ್ಟಿಫಿಕೇಟ್ ತಗೊಂಡಿದ್ದೀನಿ ಅಂತ ಎಷ್ಟೋ ಜನ ನನ್ನ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬರ್ತಾರೆ. ಕ್ಲಾಪ್ ಹೊಡೆಯೋದು ಕಲ್ ಬಂದಿರೋದಿಲ್ಲ. ಎಡಿಟಿಂಗ್ ರಿಪೋರ್ಟ್ ಬರೆಯೋದಪ್ಪ ಬರೀರಿ ಅಂತ ಹೇಳಿದ್ರೆ ಹೇಗೆ ಸರ್ ಅದು ಎಡಿಟಿಂಗ್ ರಿಪೋರ್ಟ್ ಅಂದರೆ ಹೇಗೆ ಸರ್ ಅಂತಾರೆ. ಅವ್ರು ನೋಡಿದ್ರೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಇನ್ಸ್ಟಿಟ್ಯೂಟ್ಗಳಿಂದ ಸರ್ಟಿಫಿಕೇಟ್ ತಗೊಂಡು ಬಂದಿರ್ತಾರೆ. ಅದರಿಂದ ನಾವು ಮೇಯ್ನ್ ನಮ್ಮ ಶಿಬಿರದಲ್ಲಿ ನಿಮಗೆ ಸರ್ಟಿಫಿಕೇಟ್ಗಿಂತಲೂ ಹೆಚ್ಚಾಗಿ ಕಂಟಿನ್ಯೂಟಿ ರಿಪೋರ್ಟ್ ಹೇಗೆ ಬರೆಯೋದು, ಎಡಿಟಿಂಗ್ ರಿಪೋರ್ಟ್ ಹೇಗೆ ಬರೆಯೋದು, ಕ್ಯಾಮ್ರಾ ಕ್ಲಿಪ್ ನಂಬರ್ಸ್ ಯಾವ ರೀತಿ ಬರೆಯುವಂಥದ್ದು, ಕ್ಲಿಪ್ ನಂಬರ್ಸ್ ಅಂದರೆ ಏನು, ಕ್ಲಾಪ್ ಯಾವ ಥರ ಮಾಡಬೇಕು, ಕ್ಲಾಪ್ ಏನಕ್ಕೋಸ್ಕರ ಮಾಡಬೇಕು, ಶಾರ್ಟ್ ಡಿವೈಡ್ ಹೇಗೆ, ಟೋಟಲಿ ಒಂದು ಬೌಂಡೆಡ್ ಸ್ಕ್ರಿಪ್ಟ್ ಮತ್ತು ಸಿನಿಮಾ ಬೇಸಿಕ್ ಜನರಲ್ ನಾಲೆಡ್ಜ್ ಎಲ್ಲವನ್ನು ನಾವು ಕಲಿಸ್ಕೊಡ್ತೀವಿ ಅಂತ ಹೇಳ್ತಾ, ಎರಡು ಸಾವಿರದ ನೂರು ರೂಪಾಯಿ ಫೀಸ್ ಇರುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇದೇ ಜನವರಿ ಭಾನುವಾರ ಹನ್ನೆರಡನೇ ತಾರೀಕು ತಪ್ಪದೆ ನಾವೆಲ್ಲರೂ ಮೀಟ್ ಆಗೋಣ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.